ಎಲ್ಲರಿಗೂ ನಮಸ್ತೆ. ಇವತ್ತು ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಒಂದು ಊಟಕ್ಕೆ ರೆಡಿ ಮಾಡಿಕೊಳ್ಳುವ. ನಾನು ವೈಟ್ ರೈಸ್ ಮಾಡ್ಕೊಂಡಿದ್ದೇನೆ, ಟೊಮೆಟೊ ಸಾರು ಹಾಗೂ ನುಂಗೇಲ್ ಮೀನು, ಒಣಗಿದ ಮೀನಿನ ಚಟ್ನಿಯನ್ನು ಮಾಡ್ಕೊಂಡಿದ್ದೇನೆ. ಒಣಗಿದ ಮೀನು ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಐದು ಐದರಿಂದ ಆರು ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಆನಂತರ ನಾವು ಎಷ್ಟು ಬೇಕೋ ಅಷ್ಟು ಒಣಗಿದ ಮೀನನ್ನು ನಿಧಾನವಾಗಿ ಸಣ್ಣ ಉರಿಯಲ್ಲಿ ಹುರಿತಾ ಇರಬೇಕು. ಅದು ಸ್ವಲ್ಪ ಗರಂ ಆಗೋ ತನಕ ಹುರಿತಾನೇ ಇರಬೇಕು. ಒಣಗಿದ ಮೀನಿನ ಚಟ್ನಿ ಮಾತ್ರ ಸಖತ್ತಾಗಿರ್ತದೆ, ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗಿರ್ತದೆ. ಇದಕ್ಕೆ ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿ, ಒಂದು ಐದರಿಂದ ಆರು ಒಣಮೆಣಸು, ಒಂದು ಚಿಕ್ಕ ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಒಟ್ಟಿಗೆ ನಾನು ಮಿಕ್ಸಿಯಲ್ಲಿ ತಿರ್ಸಿ ತಿರುಗಿಸಿ ಚಟ್ನಿ ಮಾಡ್ಕೊಳ್ತೇನೆ. ಕಲ್ಲಲ್ಲೆಲ್ಲ ಗುದ್ದಿ ಚಟ್ನಿ ಮಾಡಿದರೆ ಚೆನ್ನಾಗಿರ್ತದೆ ಮಾತ್ರ, ಅದರ ಟೇಸ್ಟೇ ಬೇರೆ ಆಗ್ತಿದೆ ಹಿಂದಿನ ಕಾಲದಲ್ಲಿ. ಅದ್ರ ಜೊತೆಲಿ ಟೊಮೆಟೊ ಸಾರನ್ನು ಸಿಂಪಲಾಗಿ ಮಾಡ್ತಾಯಿದ್ದೇನೆ ನೋಡಿ. ಮೂರು ಟೊಮೆಟೊವನ್ನು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇನೆ, ಅದರ ಸಿಪ್ಪೆ ಬಿಡೋ ತನಕ ಬೇಯಿಸ್ಕೊಂಡಿದ್ದೇನೆ. ಚಟ್ನಿ ರೆಡಿಯಾಗಿದೆ ನೋಡಿ. ಬೇಯಿಸಿದ ಟೊಮೆಟೊನ ಸೈಡಿಗೆ ತಣಿಲಿಕ್ಕೆ ಇಟ್ಬಿಟ್ಟು ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ, ಅದು ಕೊಬ್ಬರಿ ಮತ್ತು ಮೆಣಸು ಹಾಕಿ ಸಣ್ಣ ಮಾಡಿದ್ದು ಮಿಸ್ ಆಗಿದೆ. ಕೊಬ್ಬರಿ, ಕಾಯಿ, ಹುಣಸೆ ಹುಳಿನ ಹಾಕಿಬಿಟ್ಟು ತಿರುಗಿಸ್ಕೊಳ್ಳಿ ಮಿಕ್ಸಿಯಲ್ಲಿ. ಆಮೇಲೆ ಸ್ವಲ್ಪ ಒಣ ಮೀನನ್ನು ಹಾಕಿಬಿಟ್ಟು ಒಂದು ಸಾರಿ ತಿರುಗಿಸಿದರೆ ಚಟ್ನಿ ರೆಡಿ ಆಗ್ತದೆ. ಸಖತ್ತಾಗಿರ್ತದೆ ಮಾತ್ರ, ಖಡಕ್ಕಾಗಿ ಉಪ್ಪು ಹುಳಿ ಖಾರ ಎಲ್ಲ. ಇದು ಮೂರು ಟೊಮೆಟೊವನ್ನು ಬೇಯಿಸಿ ಇಟ್ಕೊಂಡದ್ದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೇನೆ. ಒಂದು ಚಿಕ್ಕ ಚೂರು ಹುಣಸೆ ಹುಳಿಯನ್ನು ಹಾಕ್ಕೊಳ್ತೇನೆ. ಇಲ್ಲಿ ಯಾವುದೇ ಬೇಳೆ ಆಗಲಿ ಏನನ್ನು ಹಾಕೋದಿಲ್ಲ, ಸಾರು ಮಾತ್ರ ಸಖತ್ತಾಗಿರ್ತದೆ. ನೀವು ಮಾಡ್ಕೊಂಡು ನೋಡಿ, ಯಾವಾಗಲೂ ಬೇಳೆ ಹಾಕಿದ ಸಾರನ್ನೇ ತಿನ್ನುವಾಗ ಬೋರ್ ಅನ್ನಿಸ್ತದೆ. ತಿಳಿಯಾಗಿ ತಿಳಿ ಸಾರು ಥರ ಮಾಡ್ಕೊಳ್ಳುವ ಎಷ್ಟು ಚೆನ್ನಾಗಿರ್ತದೆ ನೋಡಿ. ಒಗ್ಗರಣೆಗಾಗಿ ಉದ್ದಿನಬೇಳೆ, ಸಾಸಿವೆ, ಬೇವಿನ ಸೊಪ್ಪು, ನಾಲ್ಕು ಚಿಟಿಕೆ ಇಂಗನ್ನು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೇನೆ. ಹಿಂಗೆ ಒಗ್ಗರಣೆ ಚಟಪಟ ಅಂತ ಸಿಡಿಯುವಾಗ ನಾವೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಿರುಗಿಸಿ ಇಟ್ಕೊಂಡಿದ್ದೇವೆ. ಮಿಕ್ಸಿ ಜಾರಿಗೆ ಹಾಕಿ ತಿರುಗಿಸಿ ಇಟ್ಕೊಂಡ್ರೆ ಸಾರು ಸ್ವಲ್ಪ ದಪ್ಪನಾಗಿ ಬರ್ತದೆ. ಅದಕ್ಕೋಸ್ಕರ ಮಿಕ್ಸಿ ಜಾರಿಗೆ ಹಾಕಿ ತಿರುಗಿಸ್ಕೊಳ್ಳುವಂಥದ್ದು. ಬೇಳೆ ಹಾಕಿದರೂ ಕೂಡ ನಡೀತದೆ. ಸಾರಿನ ಪುಡಿ ನಾನು ಮನೆಯಲ್ಲೇ ಮಾಡಿಕೊಂಡಂಥ ಸಾರಿನ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಸಾರಿನ ಪುಡಿಯನ್ನೇ ಹಾಕ್ಕೊಳ್ಳಿ ನೀವು. ಉಪ್ಪನ್ನು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಎಷ್ಟು ಜನ ಮನೇಲಿ ಇರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಸಾರು ಎಷ್ಟು ಬೇಕು. ನನಗೆ ಇಬ್ಬರಿಗೆ ಎರಡು ಹೊತ್ತಿಗೆ ಸಾಕಾಗ್ತದೆ ಇದು. ಅದಕ್ಕೆ ಮೂರು ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. ನೀವು ಎಷ್ಟು ಜನ ಇರ್ತೀರಾ ಅಂತ ನೋಡಿ ತಗೊಳ್ಳಿ. ಜನ ಜಾಸ್ತಿ ಇದೆ, ಜನ ಜಾಸ್ತಿ ತಗೊಳ್ಬೇಕಾಗ್ತದೆ. ಈ ಸಾರಿನ ಪುಡಿಯನ್ನು ನಾನು ಮನೆಯಲ್ಲೇ ಮಾಡಿಕೊಂಡಂಥ ಸಾರಿನ ಪುಡಿ. ಹಾಗೆ ನಿಮಗೆ ಅಂಗಡಿಗಳಲ್ಲಿ ಸಿಗ್ತವೆ ಸಾರಿನ ಪುಡಿ, ರಸಂ ರಸ್ ರಸಂ ಪುಡಿಯೆಲ್ಲ ಸಾರಿನ ಪುಡಿ ಅಂತಲೇ ಸಿಗ್ತವೆ. ಅದನ್ನು ಹಾಕಿಬಿಟ್ಟು ಈ ಸಾರು ಮಾಡಿದರೆ ಸಖತ್ ಟೇಸ್ಟಾಗಿರ್ತದೆ.
ಎಮ್ ಟಿ ಆರ್ ಸಾರಿನ ಪುಡಿ ಇಂಥವೆಲ್ಲ ಸಿಗ್ತವೆ. ಇದನ್ನು ನಾನು ಮನೆಯಲ್ಲೇ ಮಾಡಿಕೊಂಡಂಥ ಸಾರಿನ ಪುಡಿ ಭಾರಿ ಟೇಸ್ಟಾಗಿರ್ತದೆ ಮಾತ್ರ. ಇದಕ್ಕೆ ನೋಡಿ ಟೇಸ್ಟ್ ಬರಲಿಕ್ಕೋಸ್ಕರ ಇಷ್ಟು ಸಣ್ಣ ಬೆಲ್ಲದ ತುಂಡನ್ನು ಹಾಕಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರ್ತದೆ. ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಕುದಿಸಿದರೆ ಘಮ್ ಅನ್ನುವ ಸಾರು ರೆಡಿ ಆಗ್ತದೆ ಸ್ನೇಹಿತರೆ. ನೀವು ಈ ಥರ ಒಮ್ಮೆ ಮಾಡ್ಕೊಳ್ಳಿ, ದಿಢೀರಂತ ಕೂಡ ಆಗ್ತದೆ, ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ. ಆವಾಗ ಆವಾಗ ಏನಾದರೂ ತರಕಾರಿಗಳು ಸಿಗದೇ ಇರುವಾಗ ಇಂಥ ಸಾರುಗಳನ್ನು ಮಾಡ್ಕೊಳ್ಳೋ. ಯಾವಾಗಲೂ ಒಂದೇ ರೀತಿಯ ಅಡುಗೆಯನ್ನು ಮಾಡಿ ತಿನ್ನಬಾರ್ದಲ್ಲ, ಅದಕ್ಕೋಸ್ಕರ ಈ ತಿಳಿಸಾರು ವೈಟ್ ರೈಸ್ ಮಾಡಿದರೆ ಸಖತ್ ಚೆನ್ನಾಗಿರ್ತದೆ ಮಾತ್ರ. ಯಾವುದೇ ಮದುವೆ ಮನೆಗೆ ಸಾರಿಗೆ ಕಡಿಮೆ ಆಗೋದಿಲ್ಲ. ಬೇಳೆ ಹಾಕದಿದ್ದರೂ ಕೂಡ ನೀವು ಮಾಡ್ಕೊಂಡು ನೋಡಿ, ಆಮೇಲೆ ಹೇಳಿ ಸ್ನೇಹಿತರೆ. ಟೇಸ್ಟ್ ನೋಡಿ ನಂತರ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಯಾವಾಗಲೂ. ಊಟ ರೆಡಿಯಾಗಿದೆ ಸ್ನೇಹಿತರೆ, ಬನ್ನಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಟೊಮೆಟೊ ಸಾರು ಸಖತ್ತಾಗಿದೆ, ಹಾಗೆ ಒಣಗಿದ ಮೀನು ಚಟ್ನಿ ಕೂಡ ಸೂಪರಾಗಿ ಬಂದಿದೆ. ಒಣಗಿದ ಮೀನು ಚಟ್ನಿ ಯಾವಾಗಲೂ ಗಂಜಿ ಊಟಕ್ಕೆ, ಎಲ್ಲ ಮೊಸರನ್ನ ಊಟಕ್ಕೆ ಎಲ್ಲದಕ್ಕೂ ಸಖತ್ತಾಗಿರ್ತದೆ, ಟೇಸ್ಟಾಗಿರ್ತದೆ. ಒಣಗಿದ ಮೀನು ಚಟ್ನಿ ತಿಂದವರಿಗೆ ಗೊತ್ತು, ಎಲ್ರಿಗೂ ಗೊತ್ತಿರೋದಿಲ್ಲ. ತಿಂದು ಮಾಡಿಕೊಂಡು ತಿಂದುಬಿಟ್ಟು ಹೇಳಿ ಸ್ನೇಹಿತರೆ ನೀವುಗಳು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಊಟ ರೆಡಿಯಾಗಿದೆ. ಎಲ್ಲರೂ ಮಾಡಿಕೊಂಡು ನೋಡ್ಕೊಳ್ಳಿ. ಸಿಂಪಲ್ಲಾಗಿ ಇವತ್ತಿನ ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.